ಹಲೋ ಫ್ರೆಂಡ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ 7ನೇ ತರಗತಿಯ ಪಾಠ 3 ಹಿಲ್ಟನ್ ಹೆಡ್ ಚಳವಳಿ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಇವತ್ತಿನ ಪಾಠವನ್ನು ಶುರು ಮಾಡೋಣ. ಮೊದಲನೆಯದಾಗಿ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಪಾಠವನ್ನು ಬರೆದವರು ಶಶಿಧರ್ ವಿಶ್ವಾಮಿತ್ರ ಅಂತ. 1940ರಲ್ಲಿ ಮೈಸೂರಿನಲ್ಲಿ ಹುಟ್ಟಿದರು. ಇವರು ಸೆಂಟ್ರಲ್ ಕಾಲೇಜಿನಲ್ಲಿ ಪದವೀಧರರಾದ ಮೇಲೆ ಭಾರತ ಸರ್ಕಾರದ ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆಯಲ್ಲಿ ಸಂಶೋಧಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದವರು. ಇವರು ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದರು. ಇವರು ಖಿಲ ಪದ ಕುಸಿಯೇ ನೆಲವಿಹುದು, ಹಿಂದೂ ಧರ್ಮ, ಸೃಷ್ಟಿಯ ರಂಗವಲ್ಲಿ ಮುಂತಾದ ಕೆಲವು ಪ್ರಕಟಿತ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರ ಪ್ರಕಟಿತ ಕೃತಿ ಸಂಚಿ ಎಂಬ ಆತ್ಮಕಥೆಯನ್ನು ಬರೆದಿದ್ದಾರೆ. ಇನ್ನು ಅಭ್ಯಾಸಕ್ಕೆ ಬರೋಣ. ಅಭ್ಯಾಸ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಇದಕ್ಕೆ ಉತ್ತರ, ಹಿಲ್ಟನ್ ಹೆಡ್ ದ್ವೀಪವು ಅಟ್ಲಾಂಟಿಕ್ ಸಾಗರದಲ್ಲಿದೆ. ಪ್ರಶ್ನೆ 2, ಅಮೆರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಇದಕ್ಕೆ ಉತ್ತರ, ಅಮೆರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಅಮೇರಿಂಡಿಯನ್ನರು ಎನ್ನುತ್ತಾರೆ. ಪ್ರಶ್ನೆ 3, ಹಿಲ್ಟನ್ ಹೆಡ್ ಬಂದಿಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು? ಇದಕ್ಕೆ ಉತ್ತರ, ಇವರು ಬೂಟು, ಚಡ್ಡಿ, T shirt, cooling glass, skull cap ತೊಟ್ಟು ಬರುತ್ತಾ ಇದ್ದರು. ನಾಲ್ಕನೇ ಪ್ರಶ್ನೆ, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು? ಇದಕ್ಕೆ ಉತ್ತರ, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಈ ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು. ಅವ್ಯಾವೆಂದರೆ ಗಾಲ್ಫ್ ಕೋರ್ಸ್ಗಳು, ರೆಸಾರ್ಟ್ಗಳು, ಬೋಟಿಂಗ್, ಕ್ರೀಡಾ ಮೈದಾನಗಳು. ಪ್ರಶ್ನೆ 5, ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಯಾವ ಚಿತ್ರವು ಕಾಣಸಿಗುತ್ತದೆ? ಇದಕ್ಕೆ ಉತ್ತರ, ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಸಮುದ್ರದಲ್ಲಿ ಆಡುತ್ತಿದ್ದ ನೌಕೆಗಳು, ಕಡಲು ಕಾಗೆಗಳು, ರೇವನ್ ಮೈದಾನಗಳು ಕಾಣಸಿಗುತ್ತಿದ್ದವು. ಪ್ರಶ್ನೆ 6, ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಯಾವುದು? ಇದಕ್ಕೆ ಉತ್ತರ, ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಲಿಬರ್ಟಿ ಓಕ್ ಮರ. ಇನ್ನು ಅಭ್ಯಾಸ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಸಂಖ್ಯೆ 1, ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಗಳಾದವು? ಇದಕ್ಕೆ ಉತ್ತರ, ಹಿಲ್ಟನ್ ಹೆಡ್ನಲ್ಲಿ ಒಳ್ಳೆಯ ಹವೆ ಇರುವ ಕಾಡನ್ನು ಕಡಿದು ರೆಸಾರ್ಟ್ಗಳು, ಗಾಲ್ಫ್ ಕೋರ್ಸ್ಗಳು, ಬೋಟಿಂಗ್ಗಳು, ಕ್ರೀಡಾ ಮೈದಾನಗಳು ತಲೆ ಎತ್ತಿದವು. ಪ್ರಶ್ನೆ 2, ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು? ಇದಕ್ಕೆ ಉತ್ತರ, ಹಿಲ್ಟನ್ ಹೆಡ್ ಮೊದಲು ಒಳ್ಳೆಯ ಹವೆ, ಕಡಲು ಸಸ್ಯಗಳು, ಓಕ್ ಮರಗಳು ಮತ್ತು ಒಳ್ಳೆಯ ಬಂದರುದಿಂದ ಕೂಡಿತ್ತು. ಪ್ರಶ್ನೆ 3, ಹಿಲ್ಟನ್ ಹೆಡ್ನ ಸ್ಮಾರಕದ ಬಗ್ಗೆ ಬರೆಯಿರಿ. ಉತ್ತರ: ಹಿಲ್ಟನ್ ಹೆಡ್ ಸ್ಮಾರಕವು ಇದೊಂದು ಹಳೆಯ ಓಕ್ ಮರ. ಇದು ಲಿಬರ್ಟಿ ಓಕ್ ಮರ ಎಂದು ಪ್ರಸಿದ್ಧಿಯಾಗಿತ್ತು. 50ರ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣ ತೊಟ್ಟಿದ್ದು ಈ ಸ್ಥಳದಲ್ಲಿಯೇ. ಇದು ಪ್ರಸಿದ್ಧ ಮರ. ಇದರ ಪ್ರಸಿದ್ಧಿಯಿಂದ ಜನರು ತಮ್ಮ ತಮ್ಮೆಲ್ಲ ಕ್ಷೇತ್ರಗಳಲ್ಲಿ ಪರ್ಯಾವರಣ ರಕ್ಷಣೆಯಲ್ಲಿ ತೊಡಗಿಕೊಂಡಿದ್ದರು. ಪ್ರಶ್ನೆ 4, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು? ಇದಕ್ಕೆ ಉತ್ತರ: ಹಿಲ್ಟನ್ ಹೆಡ್ ದ್ವೀಪದಲ್ಲಿ ರಸ್ತೆ, ಕಟ್ಟಡ, ಕ್ರೀಡಾಂಗಣ, ಸೇತುವೆ. ಅಭಿಯಂತರರ ಶ್ರದ್ಧೆಯಿಂದ ಸ್ಥಳದ ನೆಲ, ಜಲ, ವನ ಹೆಚ್ಚುವಂತೆ ನೆಲವನ್ನು ಕಾಪಿಟ್ಟುಕೊಂಡು ಬಂದರು. ಮತ್ತು ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿ ನಾಲ್ಕಾರು ವರ್ಷಗಳಲ್ಲಿ ನಂದನವನದಂತೆ ಕಾಣುವಂತೆ ಮಾಡಿದರು. ಪ್ರಶ್ನೆ 5, ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು? ಇದಕ್ಕೆ ಉತ್ತರ: ದುಡ್ಡು ದೌಲತುಗಳಿಂದ ತುಂಬಿದ ಕಾರಣ ಚಳುವಳಿಗೆ ಹಿನ್ನಡೆ ಆಯಿತು. ಕೆಲವು ಆಸಕ್ತರು ಕೋರ್ಟ್ ಮೆಟ್ಟಿಲ ಏರುವ ಯೋಜನೆ ಮಾಡಿದರು. ಆಗ ಒಬ್ಬ ದಲ್ಲಾಳಿಗೆ ಪರ್ಯಾವರಣದ ಸುಖದುಃಖಗಳಿಗೂ ಮನಸ್ಸು ಕೊಡುವ ಇಂಬಾಯಿತು. ಆಸಕ್ತರೊಡನೆ ಸೇರಿ ಕಡಲ ತೀರದ ಸಸ್ಯ ಸಂಪತ್ತು, ಹಳೆಕಾಲದ ಹೊಂಡಗಳು, ಓಕ್ ಮರಗಳನ್ನು ರಕ್ಷಿಸುವ ಕುರಿತು ಚಳುವಳಿಯನ್ನು ಆರಂಭಿಸಿದರು. ಅಭ್ಯಾಸ ಇ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೆಯದು, ಯುರೋಪಿಯನ್ನರು ಆಗಮನವಾದ ಮೇಲೆ ಅಮೆರಿಂಡಿಯನ್ನರ ಸಮುದಾಯವು ಡ್ಯಾಶ್ ಆಯಿತು. ಇದಕ್ಕೆ ಉತ್ತರ ಧೂಳೀಪಟವಾಯಿತು. ಎರಡನೇದು, ಅಟ್ಲಾಂಟಿಕ್ ಸಾಗರವು ಅಮೆರಿಕದ ಡ್ಯಾಶ್ ಭಾಗದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಪೂರ್ವ ಭಾಗದಲ್ಲಿದೆ. ಮೂರನೆಯದು, ವಿಧಿ ಇಲ್ಲದೆ ಕೊನೆಗೆ ಡ್ಯಾಶ್ ಮೊರೆ ಹೋಗಬೇಕಾಯಿತು. ಇದಕ್ಕೆ ಉತ್ತರ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು. ನಾಲ್ಕನೇದು, ಕಟ್ಟಡಗಳಿಗೆ ತೋರುತ್ತಿದ್ದ ಡ್ಯಾಶ್ ಶ್ರದ್ಧೆಯನ್ನು ಜನ ಪರಿಸರಕ್ಕೂ ನೀಡತೊಡಗಿದರು. ಇದಕ್ಕೆ ಉತ್ತರ ಅಭಿಯಂತರರ ಶ್ರದ್ಧೆಯನ್ನು ಜನ ಪರಿಸರಕ್ಕೂ ನೀಡತೊಡಗಿದರು. ಇನ್ನು ಐದನೇದು, ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಡ್ಯಾಶ್ ನಡೆಸಿದರು. ಇದಕ್ಕೆ ಉತ್ತರ ಮಂತ್ರಾಲೋಚನೆ ನಡೆಸಿದರು. ಆರನೇದು, ಹೋರಾಟ ಮುಂದುವರಿದ ಬಳಿಕ ಹಿಲ್ಟನ್ ಹೆಡ್ ಡ್ಯಾಶ್ ಕಂಗೊಳಿಸತೊಡಗಿತು. ಇದಕ್ಕೆ ಉತ್ತರ ನಂದನವನದಂತೆ ಕಂಗೊಳಿಸತೊಡಗಿತು.
ಅಭ್ಯಾಸ ಇ. ಈ ಕೆಳಗಿನ ಶಬ್ದಗಳಿಗೆ ವಿರುದ್ಧಾರ್ಥಕ ಶಬ್ದಗಳನ್ನು ಬರೆಯಿರಿ. ಈ ಮಾದರಿ ತೋರಿಸಿದಂತೆ ಇವುಗಳನ್ನು ಬರೆಯಬೇಕು. ಮೊದಲನೇದಾಗಿ ಲಾಭ, ನಷ್ಟ. ಎರಡನೇದು ಚುರುಕು, ಮಂಕು, ಪುರಾತನ, ಹೊಸ, ಪ್ರಸಿದ್ಧ, ಅಪ್ರಸಿದ್ಧ, ಸಾಧಾರಣ, ಅಸಾಧಾರಣ. ಇನ್ನು ಅಭ್ಯಾಸ ಉ. ಈ ಕೆಳಗಿನ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ. ಮೊದಲನೇ ವಾಕ್ಯ ಭರಾಟೆ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಧನಿಕರ ಭರಾಟೆಯು ಹೆಚ್ಚಾಗತೊಡಗಿತು. ಎರಡನೇ ವಾಕ್ಯ ಸುಧಾರಣೆ. ಚಳವಳಿಯ ನಂತರ ಅನೇಕ ಸುಧಾರಣೆಗಳು ಆದವು. ಮೂರನೇ ವಾಕ್ಯ ಸಾರ್ವಭೌಮ. ಡಾಕ್ಟರ್ ರಾಜ್ಕುಮಾರ್ ಒಬ್ಬ ಸಾರ್ವಭೌಮ ನಟರಾಗಿದ್ದರು. ನಾಲ್ಕನೇದು ದೌಲತ್ತು. ಶ್ರೀಮಂತರು ದೌಲತ್ತನ್ನು ತುಂಬ ಪ್ರೀತಿಸುತ್ತಾರೆ. ಐದನೇದು ಹೊಯ್ದಾಟ. ಮಹತ್ವದ ತೀರ್ಮಾನ ತೆಗೆದುಕೊಳ್ಳುವ ಸಮಯದಲ್ಲಿ ಮನಸ್ಸು ಹೊಯ್ದಾಡುತ್ತದೆ. ಆರನೇದು ಪಣತೊಡು. ಯಾವುದೇ ಕಾರಣ ಇರಲಿ, ಕಠಿಣ ಸಮಯವಿದ್ದಾಗ ಪಣತೊಡು. ಯಾವುದೇ ಕಠಿಣ ಕೆಲಸವಿರಲಿ, ಪಣತೊಟ್ಟು ಮಾಡಬೇಕು. ಏಳನೇದು ಅಭಿಮಾನಿ. ಪುನೀತ್ ರಾಜ್ರವರ ಅಭಿಮಾನಿ ಬಳಗ ಬಹಳ ಸಂಖ್ಯೆಯಲ್ಲಿದೆ. ಸರಿ ಸ್ಟೂಡೆಂಟ್ಸ್, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋವನ್ನು ಲೈಕ್, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.